ಸ್ನೇಹಿತರೆ ನಮಸ್ಕಾರ, ಅಕ್ಷರ ನ್ಯೂಸ್ಗೆ ಸ್ವಾಗತ. ನಾನು ವಿರೂಪಾಕ್ಷಪ್ಪ ಪಂಡಿತ್. ವಾರ್ತೆಯ ಮುಖ್ಯಾಂಶಗಳು. ಗೌರ್ಮೆಂಟ್ ಫಸ್ಟ್ ಗ್ರೇಡ್ ವುಮೆನ್ಸ್ ಕಾಲೇಜ್ನಲ್ಲಿ ಜನಪದ ಉತ್ಸವ. ನೀವು ಹಿಂದೆಂದೂ ಕೇಳಿರದ ಶಿಶುನಾಳ ಶರೀಫರ ಮೌಲಿಕ ಕವಿತೆ ಹೇಳಿದ ಈಶ್ವರಪ್ಪ. ಯುವ ಜನತೆ ಹಳ್ಳಿ ಬದುಕಿಗೆ ಮರಳಲು ಪ್ರಿನ್ಸಿಪಾಲ್ ಮಂಜಣ್ಣ ಕರೆ. ವಾರ್ತೆಯನ್ನು ವಿವರವಾಗಿ ನೋಡುವ ಮುನ್ನ ಅಕ್ಷರ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವರದಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಲು ಕಮೆಂಟ್ ಮಾಡಿ. ವಾರ್ತೆಯ ವಿವರ. ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮೆರೆದ ತತ್ವಜ್ಞಾನಿ ಸಂತ ಶಿಶುನಾಳ ಶರೀಫರ ಅಪರೂಪದ ಕವಿತೆಯೊಂದನ್ನು ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯ ಈಶ್ವರಪ್ಪ ವಾಚಿಸಿದರು. ಅದೇನು ಎಂಬುದನ್ನು ನೋಡಿಕೊಂಡು ಬನ್ನಿ.
ಶರೀಫರ ಆ, ಒಂದು ನೀತಿ ಪದವನ್ನು ಹೇಳಿ ಮುಗಿಸ್ಬಿಡ್ತಾನೆ. ಅದರಲ್ಲಿ ಎಲ್ಲ ಜೀವನದ ಮೌಲ್ಯಗಳು ಅಡಕವಾಗಿರುವಂಥದ್ದು, ವೈ ವ್ಯಕ್ತಿನಿಷ್ಠ ಮೌಲ್ಯಗಳು, ಸಾಂಸ್ಕೃತಿಕ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು ಇರುವಂಥದ್ದನ್ನು ನಾವು ನೋಡ್ತೇವೆ. ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ, ನಿನ್ನೊಳಗೆ ನೀನು ವಿಚಾರ ಮಾಡಣ್ಣ, ನಿನ್ನೊಳಗೆ ನೀನು ವಿಚಾರ ಮಾಡಣ್ಣ. ಕಾಮ ಕ್ರೋಧವ ಕಡಿಮೆ ಮಾಡು, ಗರ್ವಾಂಕರ ಗಲೀಜು ಮಾಡು, ಹೊಕ್ಕು ಸುಟ್ಟನೆ ಬೂದಿಯ ಮಾಡು, ನಿನ್ನೊಳಗೆ ನೀನು ವಿಚಾರ ಮಾಡಣ್ಣ. ಓ ಕೇಳೋ ಜಾಣ, ನಿನ್ನೊಳಗೆ ನೀನು ವಿಚಾರ ಮಾಡಣ್ಣ. ಬೆಳ್ಳ ಬೆಳತನ ಭೋಗವ ಮಾಡು, ಮುಂಜಾನೆದ್ದು ಭಜನೆಯ ಮಾಡು, ಹಸಿದು ಬಂದವರಿಗೆ ಅನ್ನ ನೀಡು, ಸಿಟ್ಟು ಬಂದರೆ ನಿಧಾನ ಮಾಡಣ್ಣ, ಕೇಳೋ ಜಾಣ. ಸರ್ಕಾರ ಕಂಡರೆ ಸಲಾಮ ಮಾಡು, ವೈರ್ಯ ಕಂಡರೆ ಧೈರ್ಯವ ಮಾಡು, ಮನಿ ಮೇಲೊಂದು ಮ- ಮಾಡಿಯ ಮಾಡು, ಮಾಡಿಯ ತಕ್ಕಂತೆ ಮಡದಿಯ ಮಾಡಣ್ಣ, ಕೇಳೋ ಜಾಣ. ತಂದೆ ತಾಯಿಯ ಸೇವೆಯ ಮಾಡು. ಇವತ್ತು ನಮ್ಮ ತಂದೆಯ ತಾಯಿಯರ ಸ್ಥಿತಿಗತಿ ಏನಾಗಿದೆ?
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಗಿಲ್ಲ ಎರಡು ಕಣ್ಣು. ಬೆಂದು ಹೈಕಳು ಕೆಪ್ಪಾಗವ್ರೆ, ಬೆರೆದು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಣೈಕಳು. ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ಹಳ್ಳ, ಕೆಟ್ಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ಕಾಲೇಜ್ ಶಿಕ್ಷಣ ಇಲಾಖೆ ಒಂದು ಆದೇಶವನ್ನು ಮಾಡಿಕೊಂಡಿದೆ. ನಾವೆಲ್ಲರೂ ಕೂಡ ಮತ್ತೆ ನಮ್ಮ ಹಳ್ಳಿಯ ಬದುಕಿಗೆ ವಾಪಸ್ ಹೋಗ್ಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿರುವಂಥದ್ದು. ಸರ್ ಆಗಲೇ ಹೇಳಿದರು, ಹಳ್ಳಿಯ ಬದುಕು ಒಂದು ಕೂಡು ಕುಟುಂಬದ ಬದುಕು ಅನ್ನುವಂಥದ್ದು. ಆ ಬದುಕುಗಳು ಇವತ್ತಿಂದ ನಾವು ದೂರ ಆಗ್ತಿದೀವಿ ಅನ್ನೋದು ಕೂಡ ವಾಸ್ತವವಾಗಿದೆ. ಅದು ಸತ್ಯವೂ ಕೂಡ ಆಗ್ತಾ ಇದೆ. ಯಾಕೆಂದ್ರೆ ಇದು ಇವತ್ತಾಗಿರುವಂತ ಪಲ್ಲಟ ಅಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ದಶಕದಲ್ಲಿ ಏನು ಮುಕ್ತ ಆರ್ಥಿಕ ನೀತಿ ಅನ್ನುವಂಥದ್ದು ಬಂತೋ ಅವತ್ತಿನಿಂದ ಮನುಷ್ಯ ಏನಾಗ್ತಿದ್ದಾನೆ, ತನ್ನ ಬದುಕಿನೊಳಗೆ ಯೋಚನೆ ಮಾಡುವಂಥದ್ದಾಯ್ತೇ ಹೊರತು ಸಮುದಾಯದ ಬದುಕಿನ ಕಡೆ ಯೋಚನೆ ಮಾಡುವಂಥದ್ದು ಆಗ್ಲಿಲ್ಲ ಅನ್ನೋದನ್ನು ಗಮನಿಸಬೇಕಾಗಿದೆ. ಅವತ್ತಿನ ಟಿವಿ ಇರ್ಬೋದು, ಇವತ್ತಿನ ನಿಮ್ಮ ಮೊಬೈಲ್ ಇರ್ಬೋದು, ಇವೆಲ್ಲವೂ ಕೂಡ ಮಾನವ ಸಂಬಂಧಗಳಿಂದ ದೂರ ಮಾಡುವಂತ ಕೆಲಸವನ್ನು ಮಾಡ್ತಿದೆ ಅನ್ನೋದು.
ಮಂಜಣ್ಣ ಸರ್ ಅವರಿಗೆ ಧನ್ಯವಾದಗಳು.
ಮನೆ ಮನೆ ದಪ್ಪಲೆ ಗಿಮಿಸಾಲೆ ಆತ ಹಣವನ್ನು ಕೊಡ್ತಾರಲ್ಲ ರಂಜೆ ತಾನೆ. ಮನೆ ಮನೆ ದಪ್ಪಲೆ ಗಿಮಿಸಾಲೆ ಆತ ಹಣವನ್ನು ಕೊಡ್ತಾರಲ್ಲ.
ಕೈಯ ಮುಗುದೆವು ನಾವು ಬೀಸಲಾರೆ, ನಾನು ಬೀಸಲಾರೆ, ಕೂಲಿ ಮಾಡಲಾರೆ. ಕಣ್ಣುಗೋದೈನ ಸಪಡಲಾರೆ, ನಾನು ಬೀಸಲಾರೆ. ಬಸವಣ್ಣ ಹುಟ್ಟಾಲೆ ಹೊಸ ಪ್ಯಾಟೆ ಕಟ್ಟಾಲೆ, ರಸ್ತಾಳೆ ಕಬ್ಬ ಬೆಳೆಯಾಲಿ, ನಾನು ಬೀಸಲಾರೆ. ರಸ್ತಾಳೆ ಕಬ್ಬೆ ಬೆಳೆಯಲಿ ಪಾರಣುಗಟ್ಟೆ, ಎಲ್ಲಣ್ಣನು ಅರಿಯಾಲಿ ನಾನು ಬಿ.
ವಾಪಸ್ ಇವರಿಗೆ ನಮ್ಮ ಜಾನಪದ ಸಂಸ್ಕೃತಿಯ ಕಡೆಗೆ ಸೆಳೆಯೋದಿದೆಯಲ್ಲ, ಇದು ಸವಾಲಿನ ಕೆಲಸ. ಕೊನೆ ಕೊನೆಗೆ ತೋರಿಸಿದಂತ ಉತ್ಸಾಹ ಇವತ್ತು ಈ ಕ್ಯಾಂಪಸ್ ಒಂದು ಹಳ್ಳಿ ತರ ಕಾಣಿಸ್ತಾ ಇದೆ. ಎಲ್ಲದಕ್ಕೂ ಕಾರಣ ನೀವೇ. ನಾವು ನಿಮ್ಮಲ್ಲಿ ಎಷ್ಟೇ ಹುರಿದುಂಬಿಸಿದ್ರು ನೀವು ಉತ್ಸಾಹದಿಂದ ಭಾಗವಹಿಸಿದಾಗ ಮಾತ್ರ ಕಾಲೇಜಲ್ಲಿ ಒಂದು ಕಾರ್ಯಕ್ರಮ ವರ್ಣರಂಜಿತವಾಗೋದಕ್ಕೆ ಸಾಧ್ಯ. ವಿದ್ಯಾರ್ಥಿಗಳೇ, ಈ ಜಾನಪದ ಉತ್ಸವದ ಮೂಲ ಉದ್ದೇಶ ಏನು ಅಂದ್ರೆ, ನಮ್ಮ ಜೀವನ ಕ್ರಮಕ್ಕೆ ಆಧುನಿಕತೆ ಪ್ರವೇಶ ಮಾಡಿದ ಮೇಲೆ ಬಹಳಷ್ಟು ಪಲ್ಲಟಗಳನ್ನ ಸೃಷ್ಟಿ ಮಾಡಿ ಸಂಪೂರ್ಣ ನಮ್ಮ ಹಳೆಯ ಬದುಕಿನ ಪರಂಪರೆಯಿಂದ ನಾವು ವಿಮುಖರಾಗಿದ್ದೇವೆ. ಆಧುನಿಕತೆ ನಮ್ಮ ಬದುಕಿನಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ತಂದು ನಮ್ಮ ಪರಂಪರೆಯನ್ನ ಒಂದು ರೀತಿ ಮರವಿಗೆ ದೂಡ್ಬಿಟ್ಟಿದೆ. ಆ ಮರೆತಿರುವಂತಹ ಪರಂಪರೆ ಅದು ಪ್ರಯತ್ನಪೂರ್ವಕವಾಗಿ ಮತ್ತೆ ಅದು ನಮ್ಮ ಮುಂದೆ ಬಂದು ನಿಲ್ಲಬೇಕು. ಆ ಕಾರಣಕ್ಕಾಗಿನೇ ಇಷ್ಟೆಲ್ಲ ಪ್ರಯತ್ನಗಳನ್ನ ಮಾಡಿ ಇಲ್ಲಿ ಒಂದು ಮದುವೆಯ ಅಣಕಿರ್ಬೋದು, ನಂದಿಕೋಲು, ವೀರಗಾಸೆ, ನೀವು ಅಲ್ಲಿ ಕಟ್ಟಿರೋ ಅಡುಗೆ ಮನೆ, ಇಲ್ಲಿ ಕಟ್ಟಿರೋ ಮನೆ, ಇಲ್ಲಿರೋ ಅಂಗಡಿ ಮತ್ತು ಇಡೀ ಕ್ಯಾಂಪಸ್ ನೀವು ಆಮೇಲೆ ಮಾಡುವಂತ ಜನಪದ ಗೀತೆಗಳ ನೃತ್ಯ, ಬೇರೆ ಬೇರೆ ತರದ ಆಟಗಳು, ಜನಪದ ಕ್ರೀಡೆಗಳು, ಇವೆಲ್ಲವೂ ಇವತ್ತು ನಮ್ಮ ಕಾಲೇಜನ್ನ ಒಂದು ಹಳ್ಳಿಯಾಗಿ ಪರಿವರ್ತನೆ ಮಾಡಲಿ ಮತ್ತು ಆ ಮೂಲಕ ನಾವು ಮರೆತಿರುವಂತ ನಮ್ಮ ಪರಂಪರೆ, ಸಂಸ್ಕೃತಿ ಮತ್ತೊಂದು ಸಾರಿ ಅದು ಪುನರುಜ್ಜೀವನಗೊಳ್ಳಲಿ ಅನ್ನೋ ಆಶಯ ಇಟ್ಟುಕೊಂಡು ನಾವು ಈ ಜಾನಪದ ಉತ್ಸವನ ಇಲ್ಲಿ ಮಾಡಿದ್ದೇವೆ.
ಈ ಇದೇನು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಮ್ಮೂರಾಕಿನೇ ನಮ್ಮ ಕಾಟಮ್ಮ ಕಾಟಮ್ಮ ಆಗ ಬಹಳ ಚೆನ್ನಾಗಿ ಎಲ್ಲವನ್ನು ಮೊದಲೇ ಹಾಕಿಕೊಟ್ಟದಕ್ಕಿಂತ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಶರಣು ಶರಣಾರ್ಥಿಗಳು, ಧನ್ಯವಾದಗಳು. ಅದೇ ರೀತಿಯಲ್ಲಿನೇ ಒನ್ನಮ್ಮ ನಮ್ಮ ಮನೆ ಪಕ್ಕದ ಆಯಮ್ಮನೆ, ಅಲ್ಲಿ ತೋರಣಗಟ್ಟೆಯಲ್ಲಿ ಆಯಮ್ಮನು ಬಂದತೆ. ಆಯಮ್ಮನ ಮಗಳು ಇಲ್ಲೇ ಓದ್ತಾ ಇದ್ದಾಳ್ರಿ. ಸೊ ಆಯಮ್ಮಗೂ ಸಹ ಧನ್ಯವಾದಗಳ ಜೊತೆಗೆ ಸನ್ಮಾನನು ಮಾಡನ್ರಿ. ಆ ಒಡೇರಿ ಚಪ್ಪಾಳೆ. ಹಾ.
ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಿನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ ಘಲ್ಲು ಘಲ್ಲೆನುತಾವ್.
ಏನ್ ಚಂದಾನೆ ಹುಡುಗಿ ನಾಡೇ ಜಾಲ ಪುಲಿ ಒಚ್ಚುಡು ಬಲಿ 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 ಬಲಿ.
ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ.
ಬಂಗಾರ ತೆನೆ ತೆನೆಯೆಲ್ಲ ಬಂಗಾಡಿ ಮನೆ ಮನೆಗೆ ಸಂತೋಷ ಹಿರಿ ಹಿರಿ ಹಿಗ್ಗಿ ಚೆಂದಾದ ಮುಗುಳು ನಗೆ ಸುಗ್ಗಿ ಸಿರಿ ಅರಳಿತು. ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ. ಜಾನಪದ ಪದ ಕೇಳಮ್ಮ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿ.
ಹಂಗು.
ಇಲ್ಲಿ ನಂದಿಕೋಲು ವೀರಗಾಸೆ ಕಲೆಗಳ ತರಬೇತಿಯನ್ನ ನೀಡಲಿಕ್ಕೆ ಬಂದಂತಹ, ತರಬೇತಿಯನ್ನ ಎರಡು ದಿವಸದ ಮುಂಚಿತವಾಗಿಯೇ ನಮ್ಮ ವಿದ್ಯಾರ್ಥಿಗಳಿಗೆ ನೀಡಿದಂತಹ ಯುವ ಕಲಾವಿದರಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕಾಶಿಗೆ ಹೋಗೋಕ ಏಸೊಂದು ದಿನ ಬೇಕು, ಕಾಶಿಗೆ ಹೋಗೋಕ ಏಸೊಂದು ದಿನ ಬೇಕು, ತಾಸೊತ್ತಿನ ದಾರಿ ತಾಸೊತ್ತಿನ ದಾರಿ ತವರೂರು, ಮನೆಯಲ್ಲಿ ಕಾಶಿ ಕುಂತವಳೆ ಹಡೆದವ್ವ, ಮನೆಯಲ್ಲಿ ಕಾಶಿ ಕುಂತವಳೆ ಹಡೆದವ್ವ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಡ್ತಾ ಇದ್ದೇನೆ. ವಂದನೆಗಳು.
ಸ್ವಾಗತಿಸಿದ ಡಾಕ್ಟರ್ ಕಾಮಾಕ್ಷಿ ಮೇಡಮ್ ಅವರಿಗೆ ಧನ್ಯವಾದಗಳು.